ಪ್ರಥಮ ದಾಳಿಯಲ್ಲಿ M V K ಐದು ಕಡೆಗೆ
ಬೊಡ್ಚಿನ ಅಗ್ಗಿಂಡ ಬೊಕ ಬಚ್ಚುಂಡು ಅಗ್ಗಿ ಅಗ್ಗಿದ ಅಗ್ಗಿ ಅಗ್ಗಿದ ಬಚ್ಚುಂಡು.
Swamy koragajja Arva ಕಡೆಯಿಂದ ದಾಳಿಗಾರ. ಕಿಕ್ ಮೂಲಕ ಯತ್ನ ಆದ್ರೆ ಎಂಟಿ ರೈಟ್, ಅರ್ಥಾತ್ ಶೂನ್ಯ ದಾಳಿ. ಮತ್ತೆ ದಾಳಿಯಲ್ಲಿ ಜರ್ಸಿ ನಂಬರ್ ಎರಡು ಕ್ರಮಾಂಕದ ಆಟಗಾರ ದಾಳಿಗಾರ. ಓ ಒಂಟಿ ಅಂಕದ ಮುಖೇನವಾಗಿ ತನ್ನ ಖಾತೆ ತೆರಳಿಸಿದೆ Swamy koragajja Arva, sponsored by Shivanaga Kudyadi.
ಹಾ ಬರ್ತೀರಿ ಮಲ್ಲನಲ್ಲಿ ಮರತಿತ್ತು ನಾನು.
ಆ ಜನ ಇಪ್ಪು ಬಿಸಿ ಆತು.
ಚುರುಕಾದ ಪದಚಲನೆ ಕಂಡುಕೊಳ್ತಾ ಇದ್ದೇವೆ. ಅಂಕಕ್ಕಾಗಿ ಹೊಂಚಾಗ್ತಾ ಇದ್ದಾರೆ ಜರ್ಸಿ ನಂಬರ್ ಎಂಟು ಕ್ರಮಾಂಕದ ಆಟಗಾರ Swamy koragajja Arva ಕಡೆಯಿಂದ.
ಎಸ್ ಓಕೆ, ಅದೇ ರೀತಿ ನಮ್ಮ ಜೊತೆ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಿಸ್ಸರ್ ಬೆಳ್ತಂಗಡಿ ವೀಕ್ಷಕ ವಿವರಣೆಗಾರರು ಅವರು ಕೂಡ ಆಗಮಿಸಿಕೊಂಡಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೀನಿ.
Outside court the raid situation, ಒತ್ತಡ ದಾಳಿಗಾರರ ಮೇಲೆ.
ನಮಸ್ತೆ ಚಾ ಚಾ.
ಐದು ಜನ ಆಟಗಾರರು ಅಂಕಗಳನ್ನು ಕಂಡುಕೊಳ್ತಾ ಇದ್ದೇವೆ. ಬೋನಸ್ ಲೈನ್ ಆಫ್ ಆಗಿದೆ.
ಅಣ್ಣ ಚೂರು.
ಓ ತಡೆ ಆಗ್ತಾ ಇದೆ, ತಡೆ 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 ಆಗ್ತಾ ಇದೆ. ಒಂಟಿ ಅಂಕವನ್ನು ಸಂಪಾದಿಸ್ತಾರೆ. ಮತ್ತು ದಾಳಿಯಲ್ಲಿ ಎಂ ವಿ ಕೆ ಇದು ಕಡೆಯಿಂದ ಜರ್ಸಿ ನಂಬರ್ ಹದಿನೇಳು ಕ್ರಮಾಂಕದ ಆಟಗಾರ. ಯಾವುದೇ ಅಂಕವಿಲ್ಲದ ವಾಪಸಾತಿ ಎಂ ಟಿ ರಾಜ್. ಮತ್ತು ದಾಳಿಯಲ್ಲಿ Swamy koragajja Arva ಕಡೆಯಿಂದ ದಾಳಿಗಾರ ಎಂ ವಿ ಕೆ ಐದು ಕಡೆಗೆ. ಒಬ್ಬಂತು
ಅಂದ ಓ
ಎಂ ಕಡೆಯಿಂದ ದಾಳಿಯನ್ನು ಸಂಘಟಿಸುವಂತಹ ದಾಳಿಗಾರ ಜರ್ಸಿ ನಂಬರ್ ಹದಿನೇಳು ಕ್ರಮದ ಆಟಗಾರ ದಾಳಿಯನ್ನು ಸಂಘಟಿಸಿದ್ದಾರೆ. ಚುರುಕಾದ ಪಾದಚಲನೆ ಮೂಲಕ ತಿಂತಿಂತ ಓಡಾಡುತ್ತಾ ಅಂಕಕ್ಕಾಗಿ ಹೊಂಚಾಡ್ತಾರೆ. ಏನಾಗ್ತಾ ಇದೆ ಅಂಕದ ಒಳಭಾಗದಲ್ಲಿ ಎನ್ನುವಂತಹ ಕೌತುಕ.
ನಮ್ಮ ಈ ಕಾರ್ಯಕ್ರಮದ ಮಹಾಪೋಷಕರು ನಾರಾಯಣಾಚಾರಿ shivanaga Kudyadi ಇರು ವೇದಿಕೆ ಅವರು ವಿನಂತಿ ಮಾಡ್ತಲ್ಲ.
ಎಂ ಟಿ ಶೂನ್ಯ.
ಅಂಜನೆ ವಸಂತ್ ಪೂಜಾರಿ ಬಳ್ಳಿದಡ್ಡ ಕುದ್ಯಾಡಿ ಇಂಬೆಲ್ಲ ವೇದಿಕೆ ಅವರೊಂದು ವಿನಂತಿ ಮಾಡ್ತಲ್ಲ.
ಮತ್ತೆ ದಾಳಿಯಲ್ಲಿ ಜರ್ಸಿ ನಂಬರ್ ಎಂಟು ಕ್ರಮಾಂಕದ ಆಟಗಾರ Swamy koragajja Arva ಕಡೆಯಿಂದ m v k eidu ಕಡೆಗೆ
ಮುಂದಿನ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ತಿರುವಂತ ಥರ್ಡ್ ರೈಟ್ what ಇಲ್ಲವೇ ಮಡಿ decided raid third raid.
Bonus down ಆಗಿದೆ. ಏಳು ಜನ.
V S Rangers Aliyur ವಿರುದ್ಧವಾಗಿ ವಿಷ್ಣು ಕಟ್ಟ ಮುಂದಿನ ಪಂದ್ಯಕೂಟಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಬೇಕಾಗಿದೆ.
ಓ ಬಂತು ನೋಡಿ, ಟು ಪಾಯಿಂಟ್ ಟು ಪಾಯಿಂಟ್
ಮೂರು ಮೂರು.
ಮೂರು ಮೂರರ ಸಮಬಲ, ಮೂರು ಮೂರರ ಸಮ. ಜಿದ್ದ ಜಿದ್ದಿ ಹಣಾಹಣಿ ಕಂಡುಕೊಳ್ತಾ ಇದ್ದೇವೆ. ಅಂಕಣ ಒಳ ಭಾಗದಲ್ಲಿ ಒಂದು ಭಾಗದಲ್ಲಿ ಬಲಿಷ್ಠವಾಗಿರುವಂತಹ m v k eidu, ಆದರೆ ಮತ್ತೊಂದು ಭಾಗದಲ್ಲಿ ಅಷ್ಟೇ ಬಲಿಷ್ಠವಾಗಿರುವಂತಹ Swamy koragajja Arva sponsored by Shivanaga Kudyadi.
Bonus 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 ಅಂಕದ ಸೇರ್ಪಡೆ.
ನಮ್ಮ ಈ ಕೂಟಗೂ ನಾರಾಯಣಾಚಾರ್ಯರು ಕುದ್ಯಾಡಿ ಅಂಜನೆ ವಸಂತ್ ಪೂಜಾರಿ ಬಳ್ಳಿದಡ್ಡ ಕುದ್ಯಾಡಿ ವೇದಿಕೆಯ ಮೇರೆಗೆ ಶಶಿಧರ ಪೂಜಾರಿ ಮಾಲಬ ಮಾಲೆಬಾರ್ದು ಗೌರವ ಅಂಜನೆ ವಸಂತ ಪೂಜಾರಿ ಬಳ್ಳಿದಾಡಿ ಮೇರೆಗೆ ರೋಹಿತ್ ಶ್ರೀದೇವಿ ಕುದ್ಯಾಡಿ ಮೇರೆ ಸಾಲಬಾರ್ದು ಮಾನಾದಿಗೆ ಮಲ್ಪೊಂದು ವಿನಂತಿ ಮಾಡ್ತಲ್ಲ.
ಈಗ ದಾಳಿಯಲ್ಲಿ ಹದಿನೇಳು ಕ್ರಮದ ಆಟಗಾರ. ಓಹೋ, ತಡೆ ಆಗ್ತಾ ಇದೆ, ತಡೆ ಆಗ್ತಾ ಇದೆ, ತಡೆ ಆಗ್ತಾ ಇದೆ. ಒನ್ ಪಾಯಿಂಟ್ ಮತ್ತೆ
ಕೋರ್ಟ್ ಚೇಂಜಾ ಇಂಚದ ಟೈಮ್
ಐದು ಮೂರರಲ್ಲಿ
ಮೂರು.
ಹೊರ ದೆತೊಂಡೇರ ಅಕ್ಲು ಅಕ್ಲು ದೆತೊಂದು ಜೇರು m v k ದೆತೊಂದು ಜೇರು ನನ್ನ
ನನ್ನ ಬೋರ್ಡನ್ನು ಬೊಕ್ಕ ಅರ್ಧ ಬುದೊಕ್ಕ.
ಮತ್ತೆ ದಾಳಿಯಲ್ಲಿ ಕಂಡುಕೊಳ್ತಾ ಇದ್ದೇವೆ ಜರ್ಸಿ ನಂಬರ್ ಎಂಟು ಕ್ರಮಾಂಕದ ಆಟಗಾರ m v k eidu ಕಡೆಗೆ.
ಕೋರ್ಟ್ ಇಪ್ಪುಂಡತೆ ನನ್ನ ಇಂಚ ಚೇಂಜ್ ಆನಾಗ ಅಕ್ಲೆ ಕೂಡ ಆಪ್ಷನ್ ನೇಮುಲು ಟೈಮ್.
ಓ ಒಂಟಿ ಅಂಕದ ಪ್ರಾಪ್ತಿ ಆಗ್ತಾ ಇದೆ Swamy koragajja Arva ಕಡೆಗೆ. ಮತ್ತೆ ದಾಳಿಯಲ್ಲಿ m v k ಕಡೆಯಿಂದ ಜರ್ಸಿ ನಂಬರ್ ನಾಲ್ಕು ಕ್ರಮಾಂಕದ ಆಟಗಾರ, ಬಲಿಷ್ಠ ಬಾಹುಬಲವುಳ್ಳ ಆಟಗಾರ.
ನಮ್ಮ ಈ ಕೂಟಕ್ಕೂ ಸಸ್ ಜಗದೀಶ್ ಹಿಮರಡ್ಡ ಕುದ್ಯಾಡಿ ದುಬೈ ಬೇರೆ ಬೇರೆ ಪ್ರೀತಿಪೂರ್ವಕ ಸ್ವಾಗತ ಕೊಡದು ವೇದಿಕೆ ಬರೋದು ವಿನಂತಿ ಮಲ್ತೊಂದಿಲ್ಲ.
ಅಂಕಪಟ್ಟಿಯಲ್ಲಿ ಕಂಡುಕೊಂಡಂತೆ ಆರು ಮೂರು favour of Swamy Koragajja Arva, sponsored by Shivanaga Kudyadi.
ಆರು ಮೂರು.
ಐದು ಜನ ಆಟಗಾರರು ಡೊಡ್ ಟಚ್ ಮೂಲಕ ಒಂಟಿ ಅಂಕವನ್ನು ಸಂಪಾದನೆ ಮುನ್ನಡೆಯೊಂದಿಗೆ Swamy koragajja Arva.
ಬೋಲ
ಬೋನಸ್ ಹನುಮಾನ್ ಜಿಗಿತ, ಹನುಮಾನ್ ಜಿಗಿತ ಮುಖೇನವಾಗಿ ಒಂದು ಎರಡು
ಆಹಾ,
ಪಂಜು
ಎರಡು ಅಂಕವನ್ನು ಸಂಪಾದಿಸಿದ್ದಾರೆ.
ವಿಜಯ್ ಕುಮಾರ್ ಜೈನ್ ವೇದಿಕೆ ಅವರನ್ನು
ಏಳು ಐದು.
ಏಳು ಐದು.
ವಿನಂತಿ ಮಾಡ್ತಾರೆ. ಸ್ವಲ್ಪ ಹೋಯ್ನ ಇದ್ದಾರಣ್ಣ, ದೂರ ಹೋಯ್ನ ಇರತ್ತ ನಾಡ ಜನ ಆಡಪೇರ.
ಓಹೋ, ಬಂಧನ ಆಗ್ತಾ ಇದೆ, ಬಂಧನ ಆಗ್ತಾ ಇದೆ.
ಬಲೆ ಬಲೆ ಬಲೆ.
ಆರು ಏಳು.
ಪಂದ್ಯಗಳು ಸಾಗಿ ಬರ್ತಾ ಇದೆ. Seven six in favour of Swamy Koragajja Arva, sponsored by
Shivana Shivanaga Kudyadi.
Shivanaga Kudyadi. ಅದೇ ರೀತಿ ಮತ್ತೆ ನಾಲ್ವರ ಡಿಫೆಂಡರ್ಗಳ ಮೂಲಕ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತಿದೆ.
ಓಹೋ,
ಆಹಾ, ಆಯ ತಪ್ಪಿದ ದಾಳಿಗಾರ, ಅಬ್ಬಬ್ಬಬ್ಬಬ್ಬಬ್ಬ, ಮತ್ತೆ ಮತ್ತೆ ಅಂಕವನ್ನು ಪಡೆದುಕೊಳ್ತಿರುವಂತಿದೆ.
ಆದ್ರು
ಸಮ ಸಮಬಲದ ಹೋರಾಟದೊಂದಿಗೆ ಪಂದ್ಯ ಏಳು ಏಳರಲ್ಲಿದೆ.
ಏಳು
ಅದೇ ರೀತಿ ಮತ್ತೆ ಶರತ್ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಡಿಫೆಂಡರ್ ಮಾಡಬಲ್ಲಂತ ಆಟಗಾರ. ಅದೇ ರೀತಿ ರೈಡಿನಲ್ಲಿ ಕಮ್ಮಿ ಏನಿಲ್ಲ. ಅಬ್ಬಬ್ಬಬ್ಬಬ್ಬಬ್ಬ, ಮತ್ತೆ ಮತ್ತೆ ಟ್ಯಾಕಲ್ ಕಂಡುಕೊಳ್ತಾ ಇದೆ. ಒಂದು ಅಂಕದ ಸೇರ್ಪಡೆ ಕಂಡುಕೊಂಡ್ರೆ
ಎಂಟು ಏಳು.
ಎಂಟು ಏಳರಲ್ಲಿ ಪಂದ್ಯ. ಅದೇ ರೀತಿ ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಏಳು ಎಂಟರಲ್ಲಿ ಪಂದ್ಯಕೂಟಗಳು ಸಾಗಿ ಬಂದ್ರ ಒಂದು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಿರುವಂತೆ ಎಂ ವಿ ಕೆ ಅಣ್ಣ ಔಟ್ ಹತ್ನಾಗ್ಲು ಕುಲ್ಲೋಡು ಕುಲ್ಲಲೆ line number line ನಂಬರ್ ಕುಲ್ಲಲೆ.
ಎಂ V K ಇದು ಸೂಪರ್ ಟ್ಯಾಕಲ್ ಆಗಿದೆ. ಎರಡು ಜನ ಡಿಫೆಂಡರ್ ಮಾತ್ರ ಕಂಡುಕೊಳ್ತಾ ಇದ್ದೇವೆ ಅಂಕಣದ ಒಳಭಾಗದಲ್ಲಿ.
ದಾಳಿಗರ ದಾಳಿಯನ್ನು ಸಂಘಟಿಸಿಕೊಳ್ತಾರೆ. ಟೈಮು ಧ್ರುವ ತಾರೆ ದಾಳಿಯನ್ನು ಸಂಘಟಿಸಿಕೊಳ್ತಾ ಇದೆ. ಚುರುಕಿನ ಪಾದಚಲನೆಯ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಒಂದು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ ಎಂ ವಿ ಕೆ ಇದು. ಮತ್ತೆ ಸತ ಪ್ರಯತ್ನದೊಂದಿಗೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ.
ಓ
ಆಹಾ ಹಾ ಹಾ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಮತ್ತೆ ಮತ್ತೆ ಡಬಲ್ ಆಂಕಲ್ ಹೋಲ್ಡ್ ಕಂಡುಕೊಳ್ತಾ ಇದೆ. ಲಾಸ್ಟ್ ಫೈವ್ ಮಿನಿಟ್, ಕಟ್ಟ ಕಡೆಯ ಐದು ನಿಮಿಷದ ಆಟದ ಅವಧಿಯೊಂದಿಗೆ ಆಲ್ ಔಟ್ ಮುಖೇನ ಮೂರು ಇದು ತಂಡ ಮತ್ತೆ ಮತ್ತೆ ಸತತವಾಗಿ ದಾಳಿಯನ್ನು ಸಂಘಟಿಸಬಲ್ಲಂತ ಆಟಗಾರರ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಬೋನಸ್ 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 ಅಂಕದ ಪ್ರಾಪ್ತಿ ಕಂಡುಕೊಳ್ತಾ ಇದೆ. ಮತ್ತೆ ದಾಳಿಗಾರ ದಾಳಿಯಲ್ಲಿ ಎಂ ವಿ ಕೆ ಐದು ತಂಡದ ಪ್ರಬಲ ಆಟಗಾರರ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಎಂಟು ಹನ್ನೆರಡರಲ್ಲಿದೆ ಪಂದ್ಯ.
ಹನ್ನೆರಡು.
ಎಂಟು ಹನ್ನೆರಡು, ನಾಲ್ಕು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಿರುವಂತಿದೆ. ಎಂ ವಿ ಕೆ ಐದು ತಂಡ ನಾಲ್ಕು ಅಂಕದ ಮುನ್ನಡೆಯಲ್ಲಿ. Last four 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 minute, ಕಟ್ಟ ಕಡೆಯ ನಾಲ್ಕು ನಿಮಿಷದ ಆಟದ ಅವಧಿ ಮಾತ್ರ ಕಂಡುಕೊಳ್ತಿರುವಂತಿದೆ. ಹನ್ನೆರಡು ಎಂಟರಲ್ಲಿ ಪಂದ್ಯ. ಆಹಾ ಹಾ ಹಾ ಮತ್ತೆ ಅಂಕವನ್ನು ಪಡೆದುಕೊಳ್ಳುವಂತೆ ಎದುರಾಳಿ ತಂಡ. ಒಂಬತ್ತು ಹನ್ನೆರಡರಲ್ಲಿ ಪಂದ್ಯಕೂಟಗಳು ಸಾಗಿ ಬರ್ತಾ ಇದೆ.
ಮತ್ತೆ ದಾಳಿಯಲ್ಲಿ ಎಂ ವಿ ಕೆ ಕಡೆಯಿಂದ ಚಾಣಾಕ್ಷ ದಾಳಿಗಾರ ಜರ್ಸಿ ನಂಬರ್ ಹದಿನೇಳು ಕ್ರಮದ ಆಟಗಾರ ದಾಳಿಯಲ್ಲಿ ಕಂಡುಕೊಳ್ತಾ ಇದ್ದೇವೆ ಎಂ ವಿ ಕೆ ಕಡೆಯಿಂದ.
ವಿಶ್ರಾಂತಿಯಲ್ಲಿ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತಿದೆ. ದ್ವಿತೀಯ ಕ್ವಾರ್ಟರ್ ಫೈನಲ್ ಕದನದಲ್ಲಿ ನಾವಿದ್ದೀವಿ. ಈಗಾಗಲೇ ತೃತೀಯ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿ ಕರೆಯನ್ನು ರವಾನೆ ಮಾಡಿಕೊಂಡಿದ್ದೀವಿ. ಎರಡು ತಂಡಗಳು ಸಿದ್ಧತೆಯನ್ನು ಮಾಡಿಕೊಳ್ಳುವಂತದ್ದು. ವಿಷ್ಣು ಕಟ್ಟೆ ವಿರುದ್ಧವಾಗಿ ವಿ ಎಸ್ ಏರೇಂಜರ್ಸ್ ಅಳಿಯೂರು ತಂಡ ಮುಂದಿನ ಪಂದ್ಯಕೂಟಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳುವಂತದ್ದು ತೃತೀಯ ಕ್ವಾರ್ಟರ್ ಫೈನಲ್ ಕದನಕ್ಕಾಗಿದೆ. ಅದೇ ರೀತಿ ಮತ್ತೆ ಲಾಸ್ಟ್ ತ್ರೀ ಮಿನಿಟ್, ಕಟ್ಟ ಕಡೆಯ ಮೂರು ನಿಮಿಷದ ಆಟದ ಅವಧಿ ಮಾತ್ರ ಕಂಡುಕೊಳ್ತಿರುವಂತೆ.
ಲೀಡ್ ಹಾಕಲ್ಲ ಇದು ಎಮ್ ವಿ ಕೆ ಇದು ಪದಿನೆರಡು
ಹತ್ತು
ಅಲ್ಲ ಹನ್ನೆರಡು ಹನ್ನೆರಡು ಒಂಬತ್ತು.
ಹತ್ತು ಹನ್ನೆರಡರಲ್ಲಿದೆ ಪಂದ್ಯ.
ಸರ್ ಸರ್
ಹತ್ತು ಹನ್ನೆರಡರಲ್ಲಿದೆ ಪಂದ್ಯ.
ಸರ್ ಸರ್ ಒಂಬತ್ತು ಒಂಬತ್ತು ಹತ್ತು ಹತ್ತು.
ಒಂಬತ್ತ ಒಂಬತ್ತು ಹನ್ನೆರಡು.
ಹ್ಞೂ
Right.
Time out, first of first second of the first time out.
ಇತ್ತೇರಿ ಇತ್ತೇರಿ Point ಇರಿ.
ಹತ್ತು
ಈಗ ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ, ಪಾಯಿಂಟ್ ಇಲ್ಲ, ಈಗ ಪಾಯಿಂಟ್ ಇಲ್ಲ.
ಹತ್ತು
ಹನ್ನೆರಡು ಒಂಬತ್ತು.
ಒಂಬತ್ತು.
ಹನ್ನೆರಡು ಹನ್ನೆರಡು ಒಂಬತ್ತು
ಹನ್ನೆರಡು. ಥರ್ಡ್ ರೈಟ್ ಮಾಡು ಇಲ್ಲವೇ ಮಡಿ decided raid third raid reverse kick ಮಾಡುವಂತ ಯತ್ನ ಕಂಡುಕೊಳ್ತಾ ಇದೆ. ಜೆರ್ಸಿ ನಂಬರ್ ನಾಲ್ಕರ ಧ್ರುವತಾರೆ ದಾಳಿಯಲ್ಲಿ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತಿದೆ. ಚುರುಕಿನ ಪಾದ ಚಲನೆಯ ದಾಳಿಗಾರ ದಾಳಿಯನ್ನು ಸಂಘಟಿಸಿಕೊಳ್ಳುತ್ತಿರುವಂತೆ ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ. ಅಬಬಬಬಬಬಬಬಬಬ. ಆಹಾ, ರೈಡರ್ ಔಟ್ ಎನ್ನುವಂತ ತೀರ್ಪು ಕಂಡುಕೊಳ್ತಾ ಇದೆ. ಒಂದು ಅಂಕದ ಸೇರ್ಪಡೆ. ಹತ್ತು ಹನ್ನೆರಡರಲ್ಲಿದೆ ಪಂದ್ಯ. ಒಂದು ಅಂಕದ ಎರಡು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಡ್ತಿರುವಂತೆ ಎಂ ವಿ ಕೆ ಐದು ತಂಡ ಮುನ್ನಡೆಯನ್ನು ಸಾಧಿಸಿಕೊಡ್ತಾ ಇದೆ.
M V K ಐದು.
ಅದೇ ರೀತಿ ಐವರ ಡಿಫೆಂಡರ್ಗಳ ಮೂಲಕ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಲಾಸ್ಟ್ ಟೂ ಮಿನಿಟ್, ಕಟ್ಟಕಡೆಯ ಎರಡು ನಿಮಿಷದ ಆಟದ ಅವಧಿ ಮಾತ್ರ ಕಂಡುಕೊಳ್ತಾ ಇದೆ. ಆ ಆ ಆ ಆ ಆ ಆ ರೋಲಿಂಗ್ ರೋಲಿಂಗ್ ರೋಲಿಂಗ್.
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲೇ ಮತ್ತೆ ಮತ್ತೆ ಅಂಕದ ಸುರಿಮಲೆ. ಸೂಪರ್ ಡೂಪರ್ ರೈಟ್ ಮುಖೇನ ಅಂಕವನ್ನು ಪಡೆದುಕೊಳ್ತಿರುವಂತೆ ನಾಲ್ಕು ಅಂಕದ ಸೇರ್ಪಡೆ.
ಹದಿನಾಲ್ಕು ಹನ್ನೆರಡು, ಹದಿನಾಲ್ಕು ಹನ್ನೆರಡು,
ಅಬ್ಬಬ್ಬ ಅಬ್ಬಬ್ಬ ಹದಿನಾಲ್ಕು ಹನ್ನೆರಡರಲ್ಲಿ ಪಂದ್ಯ ಮುನ್ನಡೆಯಲ್ಲಿ. ಆಹಾ, ಮತ್ತೆ ಒಂದು ಅಂಕದ ಸೇರ್ಪಡೆ.
ಹದಿಮೂರು ಹದಿನಾಲ್ಕು.
ಹದಿಮೂರು ಹದಿನಾಲ್ಕರಲ್ಲಿದೆ. ಹದಿಮೂರು ಹದಿನಾಲ್ಕು ಒಂದು ಅಂಕದ ಮುನ್ನಡೆಯಲ್ಲಿ Swamy koragajja Arva. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಓ ಓ ಓ ಓ ಓ ಓ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಅಲಲಲಲಲಲಲಲಲ, ಡ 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 ಡ. ಆ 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 ಅಬ್ಬಬ್ಬಬ್ಬಬ್ಬ. Tackle May tackle, super duper tackle ಮುಖೇನ ಎರಡು ಅಂಕದ ಪ್ರಾಪ್ತಿ ಆಟದ ಅವಧಿ ಹದಿನೈದು ಹದಿನಾಲ್ಕರಲ್ಲಿ ಪಂದ್ಯ ಒಂದು ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ.
ಕೇವಲ ಒಂದು.
ಒಂದು ಅಂಕದ ಮುನ್ನಡೆಯಲ್ಲಿ ಎಂ ವಿ ಕೆ ಇದು ಬಲಿಷ್ಠವಾಗಿರುವಂತಹ ವಲಯ ಮಟ್ಟದಲ್ಲಿ ಎರಡು ತಂಡಗಳ ಮಧ್ಯೆ ದ್ವಿತೀಯ ಕ್ವಾರ್ಟರ್ ಫೈನಲ್ ಕದನ. ಒಂದು ಕಡೆಯಲ್ಲಿ Swamy koragajja Arva ಆದ್ರೆ ಇನ್ನೊಂದು ಕಡೆಯಲ್ಲಿ ಎಂ ವಿ ಕೆ ಇದು ಬಲಿಷ್ಠವಾಗಿರುವಂತಹ ತಂಡಗಳು. ಹದಿನಾಲ್ಕು ಹದಿನೈದರಲ್ಲಿ ಪಂದ್ಯ ಸಾಗಿ ಬಂದ್ರೆ ಎಂಟಿ ದಾಳಿ ಕಂಡ್ಕೊಳ್ತಾ ಇದೆ. ಮನೋಜನ ಆಗಮನ ಕಂಡ್ಕೊಳ್ತಾ ಇರುವಂತಿದೆ. ಮತ್ತೆ ಸೂಪರ್ ಡೂಪರ್ ಟ್ಯಾಕಲ್. ಆಹಾ, ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಆಹಾ, ಮತ್ತೆ ಇಲ್ಲಿ ಸೆಕೆಂಡ್ ಮ್ಯಾನ್ ವಿಭಾಗದಲ್ಲಿ ಅಂಕವನ್ನು ಪಡೆದುಕೊಳ್ಳುತ್ತಿರುವಂತೆ ಪಂದ್ಯ ಸಮ ಸಮ. ಹದಿನೈದು ಹದಿನೈದರಲ್ಲಿ ಸಮಬಲದ ಹೋರಾಟದೊಂದಿಗೆ ಪಂದ್ಯ. ಅದೇ ರೀತಿ ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಚುರುಕಿನ ಪಾದ ಚಲನೆಯ ದಾಳಿಗಾರರ ದಾಳಿಯನ್ನು ಸಂಘಟಿಸಿಕೊಳ್ತಿರುವ ಜೆರ್ಸಿ ನಂಬರ್ ಒಂಬತ್ತರ ಧ್ರುವ ತಾರೆ ದಾಳಿಯಲ್ಲೇ. ಅಬ್ಬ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 . ಆಹಾ, ಪಂದ್ಯ ಸಂಪೂರ್ಣಗೊಳ್ಳುತ್ತಾ ಇದೆ.